ನಮ್ಮ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಾ ಇದ್ರೆ ತಪ್ಪದೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ವಿಡಿಯೋ ಮುಂದುವರಿಸೋಣ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಹೊರಟಿದ್ದೀವಿ ನಮ್ಮ ನಿಯರೆಸ್ಟ್ ಫಾಲ್ಸ್ಗೆ, ಅದೇ ಶಂಕರ್ ಫಾಲ್ಸ್. ಹಾಯ್ ಮಾಡ್ರಿ ಒಂದ್ಸಲ.
ಆಯ್ ಮಾಡ್ಬೇಕಂತೆ ಮಾಡ್ರ ಗಾಯ್ಸ್.
ಹ್ಞೂ ಓಕೆ ಓಕೆ. ಫೈನಲಿ ಸ್ನೇಹಿತರೆ, ಇವತ್ತು ಫಾಲ್ಸಿಗೆ ಹೋಗ್ತಿದ್ದೀವಿ. ಅದಕ್ಕಿಂತ ಮುಂಚಿತವಾಗಿ ಏನು ವಿಷಯ ಅಂದರೆ, ಆಲ್ದೂರು ಇವತ್ತು ಕನ್ನಡ ರಾಜ್ಯೋತ್ಸವ ಪ್ರಯುಕ್ತದ ಕಾರ್ಯಕ್ರಮವಿದೆ. ಎಲ್ಲ ಕಡೆ ಫ್ಲಾಗ್ ನೀವು ನೋಡ್ಬೋದು, ಎಲ್ಲ ಕಡೆ ಫ್ಲಾಗ್ ಇದೆ.
ಎರಡು
ಬಟ್ ಈ ಕಡೆ ಇಲ್ಲ, ಬಸ್ ಸ್ಟ್ಯಾಂಡ್ ಕಡೆ ಆಗಿದೆ. ಆಮೇಲೆ ಬಸ್ ಸ್ಟ್ಯಾಂಡ್ ಕಡೆ ಭರ್ಜರಿ ಫ್ಲಾಗ್ ಇದೆ, ಬಟ್ ಈ ಕಡೆ ಇಲ್ಲ.
ಇಲ್ಲ ಇದೆಯಲ್ಲ,
ಏನು ಮಾಡೋದು, ಒಂದೊಂದು ಫ್ಲಾಗ್ ಇದಾವೆ.
ಇಲ್ಲ ಬೇಜಾರಿದೆ ಅವ್ರದ್ದು.
ಸ್ನೇಹಿತರೆ, ಇವತ್ತು ಆಲ್ದೂರಿನಲ್ಲಿ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಆಟೋ ಮಾಲೀಕರು ಹಾಗೂ ಕಾರ್ಯಕರ್ತರು ಅಧ್ಯಕ್ಷರ ನೇತೃತ್ವದ ಮುಂದಾಳತ್ವದಲ್ಲಿ ಫುಲ್ ಮೆರವಣಿಗೆ ಮಾಡ್ತಿದ್ದಾರೆ.
ಫೈನಲ್ ಸ್ನೇಹಿತರೆ, ಮೂರು ಬೈಕಲ್ಲಿ ಹೋಗ್ತಾ ಇದೀವಿ. ಒಂದ್ ಬೈಕಲ್ಲಿ ಇಬ್ರು ಇದೀವಿ, ಹಿಂದೆ ಬರೋ ಬೈಕಲ್ಲಿ ಮೂರ್ ಜನ ಇದ್ದಾರೆ, ನೋಡ್ಬೋದು. ಮೂರ್ ಜನ ಇದ್ದಾರೆ. ಇನ್ನೊಂದೇ ಹಿಂದೆ ಒಂದ್ ಸ್ಕೂಟಿ ಬರ್ತೈತೆ, ಕಾಣಿಸ್ತಿಲ್ಲ ಕಣ್ಣಿಗೆ. ಮುಂದೆ ಬನ್ರಪ್ಪ, ಮುಂದೆ ಬನ್ನಿ, ಕಮಾನ್, ಮುಂದೆ ಬನ್ನಿ. ಹ್ಞೂ ಮೆಲ್ಲ ಹೋಗ್ತೇನೆ ನಾನು ಮಾಡ್ಲಿ. ಸ್ನೇಹಿತರೆ ನೋಡಿ, ನೋಡ್ಕೊಬಿಡಿ, ಇವರು ದೊಡ್ಡ ಟೆರರಿಸ್ಟ್ಗಳು.
ಅಷ್ಟೇ.
ಸ್ನೇಹಿತರೆ, ಇವತ್ತು ಶಂಕರ್ ಫಾಲ್ಸಿಗೆ ಹೋಗ್ತಿದೀವಿ. ತುಂಬಾ ಟೈಮ್ ನಂತರ ಹೋಗ್ತಿದೀವಿ. ಯಾಕೆ ಅಂದ್ರೆ ಅದು ಬ್ಯಾನ್ ಮಾಡಿದ್ರು, ಯಾವುದೇ ತರದ ಅಲ್ಲಿ ಅನೈತಿಕ ಚಟುವಟಿಕೆಗಳಿಂದ ಅದಕ್ಕೆ ನಿಷೇಧ ಮಾಡಿದ್ರು ಹೋಗೋದನ್ನ. ಬಟ್ ಈಗ ಈಗಲೂ ಪರ್ಮಿಷನ್ ಇಲ್ಲ. ಬಟ್ ಈಗ ಯಾವುದೋ ಒಂದು ತೋಟದ ನಡುವೆ ಹೋಗೋಣ ಅಂತ ಇದೀವಿ. ಹೋಗ್ತಾ ಹೋಗ್ತಾ ಅಲ್ಲಿಂದ ಪ್ಲೇಸ್ಗಳನ್ನ ಎಕ್ಸ್ಪ್ಲೋರ್ ಮಾಡಕ್ಕೆ ಇಷ್ಟಪಡ್ತೀನಿ. ಸಿಗೋಣ, ಹೀಗೆ ನೋಡ್ತಾ ಇರಿ ಮುಂದಿನ. ಫೈನಲಿ ಫ್ರೆಂಡ್ಸ್, ಫಾಲ್ಸಿಗೆ ಹೋಗೋ ಪರ್ಮಿಷನ್ ಇರಲಿಲ್ಲ. ಫೈನಲಿ ಹಂಗೆ ಹಿಂಗೆ ಹುಡುಗರೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡು ಫೈನಲಿ ಹೋಗಿ ಬನ್ನಿ, ಬಟ್ ಅದೆಲ್ಲ ನಿಮ್ಮ ಓನ್ ರಿಸ್ಕು ಅಂತ ಹೇಳಿ ಕಳಿಸಿದ್ರು. ಆ್ಯಕ್ಚುಲಿ ಇಲ್ಲಿ ಪರ್ಮಿಷನ್ ಇಲ್ಲ, ಬಂದಿರೋದೇ ಹೆಚ್ಚು, ಬಿಟ್ಟಿರೋದೇ ಹೆಚ್ಚು. ಅದ್ರ ನಡುವೆ ನಾವು ಹೋಗ್ತಾ ಇದ್ದೀವಿ. ಇದೊಂದು ಅತ್ಯುತ್ತಮ ಬ್ಯೂಟಿಫುಲ್ ಕೆರೆ ಇದೆ. ಫೈನಲಿ ದಾರಿ ಅಂತೂ ಗೊತ್ತಿಲ್ಲ, ಏದೋ ರೂಟ್ ಇದೆ, ಅದರಲ್ಲಿ ನಾವು ಹೋಗ್ತಿದ್ದೀವಿ. ಬಟ್ ಹೆಚ್ಚು ಕಡಿಮೆ ಅಂದ್ರೆ ಇಲ್ಲಿ ಬರ್ದಲೆ ಹನ್ನೆರಡು ವರ್ಷದ ಮೇಲಾಯ್ತು. ಹಾಂ, ಯಾಕಂದರೆ ಅಷ್ಟೊತ್ತಿಗೆ ಬರೋ ಅಷ್ಟೊತ್ತಿಗೆ ಎಷ್ಟೋ ಸಲ ಬಂದಿರವೆ, ಬಟ್ ಕಾರಣಾಂತರದಿಂದ ಇಲ್ಲಿ ಬ್ಯಾನ್ ಮಾಡಿದ್ದಾರೆ. ಓನ್ ರಿಸ್ಕಲ್ಲಿ ಬಂದಿದ್ದೀವಿ. ಬಟ್ ನಾವೇನೇ ಬ್ಯಾಡ್ ಹ್ಯಾಬಿಟ್ ಇಲ್ಲಿ ತಗೊಂಡು ಹೋಗ್ತಿಲ್ಲ, ಬಟ್ ಒಂದು ವ್ಯೂ ಪಾಯಿಂಟಿಗೋಸ್ಕರ ಹೋಗ್ತಿದ್ವಿ, ಇನ್ನು ಯಾವುದೇ ಉದ್ದೇಶ ಇಲ್ಲ.
ತೋರಿಸ್ತಿರೋದು ಯಾವಾಗ ಬರೋದು.
ಫೈನಲಿ ಫಾಲ್ಸ್ ಒಳಗಡೆ ಎಂಟ್ರಿ ಕೊಡ್ತಾ ಇದ್ದೀವಿ ಫ್ರೆಂಡ್ಸ್. ಸ್ನೇಹಿತರೆ, ದಾರಿಲಿ ಹೋಗೋಕ್ಕೂ ಭಯ ಆಗ್ತಾ ಇದೆ, ಏನು ಮಾಡೋದು, ದಾರಿ ಗೊತ್ತಿಲ್ಲ, ದಾರಿ ಗೊತ್ತಿಲ್ಲದೆ ಹೋಗ್ತಿದ್ದೀವಿ.
ಇಲ್ಲ ನೋಡಲ್ಲ, ಇವಾಗ ಮಾಡೋದಲ್ಲ
ಒಬ್ಬ ಫ್ರೆಂಡ್ಸ್ ಮಿಸ್ಸಿಂಗ್ ಆಯಿತು, ಆಲ್ರೆಡಿ ಪರ್ಮಿಷನ್ ಇಲ್ಲ, ಮೊದಲೇ ಮಿಸ್ಸಿಂಗ್ ಆಗಿದ್ದಾನೆ.
ಸ್ಮಾರ್ಟ್ ಆಗಿ ಕಾಣುತ್ತೆ, ಚೆನ್ನಾಗಿ ಕಾಣಿಸ್ತಿದೆ.
ಹುಡುಕ್ರಲ್ಲೇ ಸರತ್ತು ನಾ ಮಾಡಂತೆ. ಸ್ನೇಹಿತರೆ, ಒಬ್ಬ ಮಿಸ್ಸಿಂಗ್ ಆಗಿದ್ದಾನೆ, ಲವರ್ ಬಾಯ್, ಯಾವ ಜಗ್ಲಿ ಪಗ್ಲ ಕೂತಾನ ಗೊತ್ತಿಲ್ಲ
ಫೋನ್ ಹೋಗ್ತಿಲ್ಲ ಜೊತೆ ಕಿತ್ಕಣ ಈಚೆ ಫೋನ್ ಮಾಡ, ಬಿಜಿ ಬರ್ತಿದ್.
ಇರುತ್ತೆ. ಫೈನಲಿ ಸ್ನೇಹಿತರೆ, ತೋಟದೊಳಗೆಲ್ಲ ಎಂಟ್ರಿ ಆಗ್ತಿದ್ದೀವಿ, ಬಟ್ ಫಾಲ್ಸ್ ಮಾತ್ರ ಸಿಗ್ತಾ ಇಲ್ಲ. ಸ್ನೇಹಿತರೆ, ಫಾಲ್ಸ್ ಹತ್ರ ಬಂದ್ವಿ, ಈ ರಿಸ್ಕಲ್ಲಿ ಇಳಿಬೇಕಂತ ಬೀಜ ಬಾಯ್ ಯಾರ ಬೀಳ್ರಲ್ಲ ಆತ್ಲಾಗೆ.
ಪಾಪ್ಯುಲರ್ ಆಗಿದ್ದು ಇದೊಂದು ಮರ
ಫೈನಲಿ ಫ್ರೆಂಡ್ಸ್, ಜಿಗ್ಗು ಪಗ್ಲು ಮುಡ್ಸ್ಕೆ ಬಂದು ಇಂಥ ವ್ಯೂ ಪಾಯಿಂಟ್ ಸಿಕ್ತು, ಪೀಸ್ ಆಗಿದೆ.
ಮೂರನೇದು ಯಾವ್ದು ಹೇಳು?
ಮೂರನೇದಂದ್ರೆ ಒಬ್ಬ ಜಿಗ್ಲೆಲ್ಲ ಸುತ್ತಾಡ್ಕೊಂಡು ಬಂದ್ವಿ.
ಮೂರನೇದು ಇನ್ನು ಮೇಲೆ ಬರ್ತದೆ. ಇದು ಚಂದ ಕೊಡಿಲ್ಲ ಅಲ್ಲಿ ವಿಡಿಯೋ.
ಇಲ್ಲೇ ಒಳ್ಳೆ ಚೆನ್ನಾಗಿ ಕುತ್ಕೊಬೋದಿತ್ತಲ್ಲ ಮರ, ಅವರು ಮ್ಯಾಲೆ ಬಂದಿದ್ರಲ್ಲ, ಫೋಟೋ ಗಿಡ ತಗೊಂಡು ಹೋಗ್ಬೋದು, ಚೆನ್ನಾಗಿರೋದು. ಫೈನಲಿ ಫ್ರೆಂಡ್ಸ್, ಫಾಲ್ಸ್ ನೋಡಿ ಈ ರೀತಿ ಇದೆ, ಟಾಪ್ ಅಲ್ಲಿ ನಾವೀಗ. ಮಸ್ತಾರೆ ಮಸ್ತ್ ಫಾಲ್ಸ್ ಫ್ರೆಂಡ್ಸ್. ಅಲ್ಲಿಂದ ಇಳಿದು ಇಲ್ಲಿ ಗೋಳ ಆಡ್ಕೊಂಡು ಇಳ್ಕೊಂಡು ಇಳ್ಕೊಂಡು ಇಲ್ಲಿ ಬಂದ್ವಿ. ಫೈನಲಿ ಫಾಲ್ಸ್ ಹತ್ರ ಹೋಗ್ತಾ ಇದ್ವಿ. ಕ್ಲೋಸ್ ಅಪ್ ಅಲ್ಲಿ ಕ್ಲೋಸ್ ಅಪ್ ಅಲ್ಲಿ ಕ್ಲೋಸ್ ಅಪ್ ಅಲ್ಲಿ ಕ್ಲೋಸ್ ಅಪ್ ಅಲ್ಲಿ ಫಾಲ್ಸ್ ಫ್ರೆಂಡ್.
ಥು ಥು ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಫೈನಲಿ ಸ್ನೇಹಿತರೆ, ಫಾಲ್ಸ್ ಹತ್ರ ಬಂದಿದ್ದೀವಿ. ಫಾಲ್ಸ್ ನೋಡಕ್ ಮಾತ್ರ ಅಲ್ಟಿ ಆಗಿದೆ. ಹುಡುಗರೆಲ್ಲ ಜಾಲೆ ಮಾಡ್ತಿದ್ದಾರೆ, ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡಂಗಿಲ್ಲ, because ಹಾಗಾಗಿ ಬೇಗ ಹೋಗೋಣ ಅಂತ ಇದೀವಿ. ಅಲ್ಲಿ ಮಾಡ್ಕೊಂಡು ಅಲ್ಲಿ ಇಳ್ದು ತೋಟದೊಳಗೆಲ್ಲ ಎಂಟ್ರಿ ಕೊಟ್ಟು ಅಲ್ಲಿ ಬಂದು ಹಂಗಾಸೆಲ್ಲ ಬಂದು ಬಂದಿದ್ದ ಸ್ಟ್ರಗಲ್ ಮಾಡಿ ಬಂದಿದ್ದಕ್ಕೆ ಈ ಸ್ವರ್ಗ ನಮ್ಮ ಮುಂದೆ ಇದೆ ನೋಡ್ಬೋದು. ಹುಡುಗರೆಲ್ಲ ಸ್ವಲ್ಪ ಟಯರ್ಡ್ ಆಗಿದ್ದಾರೆ, ಜ್ಯೂಸ್ ಕುಡಿಯೋಕ್ಕಾದ್ರಿಂದ ಕಾಯ್ತಿದ್ದಾರೆ. ಸ್ನೇಹಿತರೆ, ಫಾಲ್ಸ್ಗೆ ಬಂದು ಒಂದು ನೀರಿನ ಜೊತೆ ನಮ್ಮ ಟೈಮ್ನ ಸ್ಪೆಂಡ್ ಮಾಡ್ತಿದ್ದೀವಿ. ನೀರಿಗೆ ನಾವು ಏನು ಕಳಪೆ ಮಾಡಬಾರ್ದು, ಹಾನಿ ಮಾಡಬಾರ್ದು, ಜೊತೆಗೆ ಮಾಲಿನ್ಯ ಮಾಡಬಾರ್ದು ಅಂತ ಮೆಸೇಜ್ ಕೊಡೋಕೆ ಇಷ್ಟಪಡ್ತೀನಿ.
ನಾನೇ ಮಾಡಿದ ಅಂದ್ರೆ ಅದರಿಂದ
ಜೊತೆಗೆ ಇಂಥ ಫಾಲ್ಸ್ಗಳಿಗೆ ಬಂದಾಗ ಹುಚ್ಚುಚ್ಚರು ಥರ ಫೋಟೋ ತಗೋಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕೇರ್ಫುಲಲ್ಲಿ ಬಂದು ಕೇರ್ಫುಲಲ್ಲಿ ಹೋಗೋದು ನಮ್ಮೆಲ್ಲರ ಅತ್ಯುತ್ತಮ ಅತ್ಯುತ್ತಮ ಉದ್ದೇಶ ಆಗಿರ್ಬೇಕಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಸರ್ ಅವರು ಅತ್ಯುತ್ತಮ ಆದಾಗೆ ಒಂದೆರಡು ಅಪಿನಿಯನ್ ಒಪಿನಿಯನ್ ಹೇಳ್ಬೋದಾ?
ಸೂಪರ್ ಆಗೈತೆ, ಸೂಪರ್ ಆಗೈತೆ. ಸಕ್ಕತ್ತಾಗಿ ಒಪಿನಿಯನ್ ಕೊಟ್ಟು ಎರಡು ಕೈ ಕಟ್ಕೊಂಡು ಕೊಟ್ಟ ಒಂದು ರಿಯಾಕ್ಷನ್, ಆ ಒಪಿನಿಯನ್ ಮುಂದೆ ಇನ್ನೊಂದಿಲ್ಲ. ಸ್ನೇಹಿತರೆ, ಫೈನಲಿ ಜ್ಯೂಸ್ ತಂದ್ಕೊಂಡಿದೀವಿ, ಜ್ಯೂಸ್ ತಂದ್ಕೊಂಡಿದೀವಿ. ಗ್ಲಾಸ್ ಇಲ್ಲಿದೆ, ಗ್ಲಾಸ್ ಇಲ್ಲಿದೆ. ಜ್ಯೂಸ್ ಕುಡ್ಕೊಂಡು ನೆಮ್ಮದಿಯಾಗಿ ತಣ್ಣಗಾಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಈಗ ಹೋಗೋಣ ಅಂತ ಇದ್ದೀವಿ. ಯಾಕಂದ್ರೆ ಇದು ಅಬ್ಜೆಕ್ಷನ್ ಇರುವ ಏರಿಯಾ. No comment. ಇಷ್ಟು ಹತ್ತಿರದಿಂದ ಫಾಲ್ಸ್ ನೋಡೋದೇ ಒಂದು ಸ್ವರ್ಗ. ಸ್ವರ್ಗಕ್ಕೆ ಎರಡೇ ಗೇಣು, ಅಷ್ಟು ಹತ್ರದಲ್ಲಿ ಇದ್ದೀವಿ. ಬಟ್ ಅಲ್ಲಿಗೆ ಹೋಗೋಕ್ಕಾಗಲ್ಲ, ಯಾಕಂದ್ರೆ ಅಲ್ಲಿ ಆಳ ಇರುತ್ತೆ, ಅಷ್ಟೊಂದು ರಿಸ್ಕ್ ತಗೊಳೋದು ಬೇಡ ಅಂತೇಳಿ ಜಸ್ಟ್ ಒಂದು five metres or twenty metres ದೂರದಲ್ಲಿದ್ದೀವಿ ಅಷ್ಟೇ. ಫ್ರೆಂಡ್, ಫೈನಲಿ ಅಲ್ಲಿ ತನಕ ಹೋಗಿದ್ದೆ. ಪ್ಯಾಂಟು ಫೋಟೋ ತೆಗ್ಸೋಕಂತ ಅಲ್ಲಿ ತನಕ ಹೋಗಿದ್ದೆ. ಫುಲ್ಲು ಮೈಯೆಲ್ಲ ಚಂಡಿ ಮಾಡಿದೆ, ಮುಂದೆ ಏನು ಚಂಡಿ ಆಗಿಲ್ಲ, ಫುಲ್ ಪ್ಯಾಂಟ್ ಎಲ್ಲ ಚಂಡಿ ಮಾಡ್ಕೆ ಬಂದೆ. ಹಾಗೆ ಚಿಲ್ಲಾಗಿ ಡ್ಯಾನ್ಸ್ ಮಾಡ್ತಾವ್ರೆ. ಸಾಗರ್ ನೋಡಿ ವಾಯ್ಸ್ ಕೊಡು. ಫೈನಲ್
ಚೇರ್ಸ್ ಅಂತೀನಿ ಹೊಡೀರಿ ಆಯ್ತಾ? ಸರಿ.
ಚಲೋ ಹಂಗ್ ಮಾಡಿದಿರಿ ಫಸ್ಟ್.
ಹಾ, ಚೇರ್ಸ್.
ಫೈನಲಿ ಫ್ರೆಂಡ್ಸ್, ಎಲ್ಲ ಈ ಶಂಕರ್ ಫಾಲ್ಸಿಗೆ ಬಂದು ಜ್ಯೂಸ್ ಕುಡಿತಿದೀವಿ ನೋಡು. ಎಲ್ಲ ಚೇರ್ಸ್ ಮಾಡ ವೋಡ್ಕಾ. ಫೈನಲಿ ಈ ತಂಪು ಜಾಗದಲ್ಲಿ ಈ ತಂಪು ಪಾನೀಯ ಕುಡಿತಿರೋದು ಏನೋ ಸ್ಪೆಷಲ್ ಫೀಲ್ ಬರ್ತಿದೆ. ಸ್ನೇಹಿತರೆ, ಆಗ್ಲೇ ಬಂಡೆ ಮೇಲೆ ತೋಟದೊಳಗಡೆ ಎಲ್ಲ ಬಂದಿವಿ.
ಈಗ ನೀರಲ್ಲಿ ಪಯಣ.
ಈಗ ನೀರು ಒಳಗೆ ಹೋಗ್ತೀವಿ, ನೀರೊಳಗಿಂದ ಹೋಗ್ತೀವಿ. ಸಾರಿ, ನೀರೊಳಗಿಂದ ಅಲ್ಲ,
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ನೀರ್ ಮ್ಯಾ ನೀರ್ ಮ್ಯಾ ನೀರು ನೀರೊಳಗಡೆ ಹೋಗ್ತಿದೀವಿ. ಆಗಿದೆ ಈ ದಾರಿ. ಹುಡುಗರು ಈಗ ಹೆಂಗೆ ಭೇದಿಸಿ ಹೋಗ್ತಾರ ಅಂದ್ರೆ ಚಾಲೆಂಜಿಂಗ್ ಆಗಿದೆ. ಫೈನಲಿ ಫ್ರೆಂಡ್, ಬಂದ ದಾರಿ ಬಿಟ್ಟಿವಿ, ಇದ್ಯಾವ್ದೋ ದಾರಿಯಲ್ಲಿ ಬಂದ್ವಿ, ನರ್ಕದಲ್ಲಿ ಬಂದಂಗೆ ಆಗ್ತೈತಂತೆ. ಎಲ್ಲೆಲ್ಲಿ ಹೋಗಿ ಎಲ್ಲೆಲ್ಲಿ ಬರ್ತೇ. ಸ್ನೇಹಿತರೆ, ಶಂಕರ್ ಫಾಲ್ಸ್ ಮುಗಿಸ್ಕೊಂಡು ಈಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಇದಕ್ಕೆ ಪರ್ಮಿಷನ್ ಇಲ್ಲ, ದಯವಿಟ್ಟು ಯಾರು ಇಲ್ಲಿ ಬರಬೇಡಿ, ಯಾಕಂದ್ರೆ ಇಲ್ಲಿ ಪೊಲೀಸ್ ಅಪೋಸ್ ಮಾಡ್ತಾರೆ. ನಾವು ಪರ್ಮಿಷನ್ ಕೇಳಿಲ್ಲ, ಇಲ್ಲಿ ನಿಯರೆಸ್ಟ್ ಲೋಕಲ್ ಅವ್ರ ಹತ್ರ ಕೇಳ್ಕೊಂಡು ಹೋಗಿ ಬರ್ತೀವಿ ಸರ್ ಬೇಗ ಅಂತೇಳಿ ಬಂದಿವಿ. ಹಂಗಾಗಿ ಈಗ ನೋಡ್ಕೊಂಡು ಹೋಗ್ತಿದ್ದೀವಿ. ಜಾಸ್ತಿ ಹೊತ್ತಿರೋ ಒಂದು ಕಾಲು ಗಂಟೆ ಟೈಮ್ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಮನೆ ಕಡೆ ಪಯಣ. ಓಕೆ ಫ್ರೆಂಡ್ಸ್, ಸಿಗೋಣ ಈಗ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ಫ್ರೆಂಡ್ಸ್, ಸ್ವಲ್ಪ ನೀರಿನ ವಾತಾವರಣದ ಹೊರಗಡೆ ಬಂದು ಇಲ್ಲೇ ಮುಂದೆ ಇರೋ ಕ್ಯಾಂಟೀನಲ್ಲಿ ಟೈ ಚಹಾ ಕುಡಿತಿದ್ದೀವಿ. ಎಲ್ಲ ಆಯ್ ಮಾಡ್ರಪ್ಪ. ಓಕೆ ಓಕೆ ಫೈನಲಿ ಚಹಾ ಸ್ಪಾನ್ಸರ್ ಮಾಡಿದವರು ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಕುಡಿ ಕುಡಿತಾರ. ಈಗ ಚಹಾ ಕುಡ್ಕೊಂಡು ಅಲ್ಲೊಂಚೂರು ಚಹಾ ಕುಡಿತಿದ್ದಾರೆ, ನಾವು ಬರ್ತೀವಿ.
ಒಂದೇ ನಿಮಿಷ.